First impression of the bike looks very beautiful.
Yeah, it looks very beautiful even in black. ನೋಡಿ, ಇದರಲ್ಲಿ ಒಂದು ಮೇನ್ ಫೀಚರ್ ಇದೆ ನೋಡಿ, ಸಸ್ಪೆನ್ಷನ್ ನಿಮಗೆ ಅಡ್ಜಸ್ಟ್ ಮಾಡ್ಬೋದು. I am not doing anything, it's just going.
Anything, it is going by itself.
See, ಎಂತ ಮಾಡ್ಬೇಕಂತಿಲ್ಲ.
Very nice.
Fuel
What there?
ಅಷ್ಟು ಕೊಡ್ತದ 16.9. ಹೇಗುಂಟು C04? ಕೂತ್ಕೊಂಡ್ರೆ ಸೀಟ್ ಎಷ್ಟು ದುಡ್ಡು ಉಂಟು, ನಿಮಗೆ ಮಲಗ್ಬೋದು ಇದರಲ್ಲಿ. ನೋಡ ನೋಡಿ ಇಲ್ಲಿ ನೋಡಿ ಎಷ್ಟಾಯ್ತು ಒಂದು ಗಂಟೆ 5:28 ಬೆಳಿಗ್ಗೆ. ಇಷ್ಟು ಪಕ್ಕ ಯಾಕೆ ರೆಡಿ ಆಗಿದ್ದೇವೆ ಅಂದರೆ ಇವತ್ತು ಮತ್ತೊಂದು ರೈಡಿಗೆ ಹೋಗ್ತಿದ್ದೆ. ಸೊ ಈ ಟೆಸ್ಟ್ ರೈಡ್ ಮಾತ್ರ ತುಂಬ ಬೆಳಿಗ್ಗೆ ತಗೊಳ್ತಿದ್ದೆ. ಆ್ಯಕ್ಚುಲಿ ಬೆಸ್ಟ್ ಇದು ಈ ಥರ ರೈಡ್ ಕೊಟ್ಟರೆ. ಖಾಲಿ BMW ಮಾತ್ರ ಅರೇಂಜ್ ಮಾಡಿದ್ದು ಈ ಥರ. ತುಂಬ ಬ್ಯಾಕ್ ಆ್ಯಂಡ್ ಫೋರ್ತ್ ಆಯಿತು. ಅಂದರೆ BMW ಅಲ್ಲಿ ನಾವು ಎಣಿಸಿದ್ರೆ ಇವರಿಗೆ ಇಂಟ್ರೆಸ್ಟ್ ಇಲ್ಲ ಅಂತ. ಸೊ ನೀವು ನೋಡಿರಲ್ಲ, ನಾನು ರಿಜಿಸ್ಟ್ರೇಷನ್ ಮಾಡಿದ ಮೇಲೆ ನಂಗೆ ಕಾಲ್ ಏನು ರಿಸೀವ್ ಆಗಲಿಲ್ಲ. ಬಟ್ ನಾನೇ ಮತ್ತು ನಾನೊಂದು ಪ್ರೀವಿಯಸ್ಲಿ ಎರಡು ಸರ್ತಿ BMW ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿದ್ದೆ ಬೈಕ್ ಬೇಕಂತ. ಬಟ್ ಅವ್ರು ಜಸ್ಟ್ ಆಗ 850 GSA ಇತ್ತು, 850 GSAಗೆ. ಬಟ್ ಅವ್ರು ಜಸ್ಟ್ ಕಾಂಟ್ಯಾಕ್ಟ್ ಬ್ರೋಷರ್ ಸೆಂಡ್ ಮಾಡಿ ಜಸ್ಟ್ ಅಲ್ಲೇ ಬಿಟ್ಟಿದ್ರು. ನಾನು ಹೇಳಿದೆ ಇವರಿಗೆ ಸೇಲ್ಸಲ್ಲಿ ಇಂಟ್ರೆಸ್ಟೇ ಇಲ್ಲ ಮಾರ್ರೆ, ಯಾರು ಕೂಡ ರೆಸ್ಪಾಂಡೇ ಮಾಡ್ತಿಲ್ಲ ಅಂತ. ಮತ್ತು ಈ ಸರ್ತಿ ನಾನು ಎರಡೆರಡು ನಂಬರ್ಗೆ ಕಾಲ್ ಮಾಡಿದೆ, ಎಲ್ಲ ಉಂಟು ಎಲ್ಲ ಉಂಟು. ಮತ್ತು ಪುನಃ ಅವ್ರದ್ದು ಆಫೀಸಿಗೆ ಕಾಲ್ ಮಾಡಿದೆ ಗೂಗಲಲ್ಲಿ, ಎಲ್ಲ ಕಾಲೆಲ್ಲ ಮಾಡಿ ಲಾಸ್ಟ್ ಫೈನಲಿ ಅವನು ಕಾಲ್ ಮಾಡಿದರು. ಸಾಮ್ಯುವಲ್ ಅಂತ ಯಾರೋ ಕಾಲ್ ಮಾಡಿದರು, ಒಳ್ಳೆ ಮಾತಾಡಿದರು, ಹೀಗೆ ಹೀಗೆ ಅಂತ ಹೇಳಿದೆ. ಆಯ್ತು ಬನ್ನಿ ಸರ್, 6 o'clockಗೆ ಸಿಕ್ಕುವ ಅಂತ ಹೇಳಿದರು. ಲಾಂಗ್ ರೆಸ್ಟ್ ಮಾಡುವ ಅಂತ. ಯಾಕೆ ಬೆಸ್ಟ್ ಅದು. ಈಗ 5:30 ಆಗಿದೆ, ಅರೌಂಡ್ 6 o'clock ನಾವಲ್ಲಿ ಮುಟ್ಟಬೇಕು. ರೆಡಿ ಅಲ್ಲ ಐಶೆ?
Yes, I am ready.
ಹೋಗುವ?
Are you ready?
ಏನು ಸೇಮ್ ಸಾಂಗ್ ಹೇಳ್ತಾ ಇರ್ತೀಯ ಯಾವಾಗಲೂ. ಹೇಗಿದೆ ನಮ್ಮದು ರೈಡಿಂಗ್ ಗೇರ್ ನೋಡಿ, ಸೂಪರ್ ಉಂಟಲ್ಲ. ಇದರ ಬಗ್ಗೆ ಒಂದು ಸಪ್ರೇಟ್ ವೀಡಿಯೋ ಮಾಡ್ತೇವೆ. ಆ್ಯಕ್ಚುಲಿ ಭಾರಿ ಭಂಗ ಮಾಡ್ತಿದ್ದೇನೆ ಈ ಜಾಕೆಟ್ ತೊಗೊಳ್ಳಿಕ್ಕೆ ಸ್ಪೆಷಲಿ. ಎಲ್ಲ ರೈಡಿಂಗ್ ಗೇರ್ನ ಬಗ್ಗೆ ಎಲ್ಲ ಬಗ್ಗೆ ಒಂದು ವೀಡಿಯೋ ಮಾಡಲಿಕ್ಕೆ ಉಂಟು, ಭಾರಿ ಆಸೆ ಉಂಟು. ಟೈಮ್ ಸಿಗ್ತಾ ಇಲ್ಲ. ಒಮ್ಮೆ ಇದು ಟೆಸ್ಟ್ ರೈಡೆಲ್ಲ ಆದಮೇಲೆ ಕುತ್ಕೊಂಡು ಮಾಡಬೇಕು video.
A few moments later.
Hello hello, ನೋಡಿ ಬೈಕ್ ರೆಡಿ ಆಗಿದೆ ನಮ್ಮದು. ಇದೆ GS 900, GSA 900. Will be going towards Electronic City Madiwala flyover and then we'll see how it goes. GS GS ನೀವು ನೋಡಿದಾಗೆ ಕೀ ಇಲ್ಲ ಇಲ್ಲಿ ಕೂಡ, ಕೀ ನನ್ನ ಪಾಕೆಟಲ್ಲಿ ಉಂಟು. ಹಾಂ, ಸೌಂಡ್ಸ್ ನೈಸ್.
<laughs>
Sounds good, nice.
First impression of the bike looks very beautiful.
<laughs> Yeah, it looks very beautiful even in black.
Yeah, I didn't expect the bike to look this gorgeous.
I was not thinking. ಇದು ಟೈಗರ್ಗಿಂತ ಕೂಡ ದೊಡ್ಡದು ಉಂಟು ಆ್ಯಕ್ಚುಲಿ.
ಹೌದು.
ದೊಡ್ಡದು ಕೂಡ ಉಂಟು, ವೆಯ್ಟ್ ಕೂಡ ಜಾಸ್ತಿ ಉಂಟು. ಟೈಗರ್ 228 kgs, ಇದು 248 kgs.
Colour ಇದರದ್ದು?
ಇದರಲ್ಲಿ ಬ್ಲ್ಯಾಕ್, ಇದು ಮೆಟಾಲಿಕ್ ಬ್ಲ್ಯಾಕ್ ಅಂತ.
ಹ್ಮ್ ಹ್ಮ್
then ಮತ್ತೊಂದಿರೋದು ಎಂತಾದ್ರ ಹೆಸರು?
ಯೆಲ್ಲೋಯಿಶ್ ಅದಾ?
ಅಲ್ಲ ಅಲ್ಲ, ಬ್ಲೂಯಿಶ್ ಪರ್ಪಲ್ ಅಲ್ಲವಾ, silver kind, silver with blue and red.
ಪರ್ಪಲ್ದಾ?
ಅದು ಐಕಾನಿಕ್ ಅವ್ರದ್ದು ಅಲ್ಲ.
Okay, the normal one.
ಅದು 1300 ಬಾಕ್ಸರ್ ಇಂಜಿನ್.
ಅದು ಇಂಜಿನ್ ತುಂಬ ದೊಡ್ಡದಾಯ್ತು I feel. Display ಒಳ್ಳೆ ಉಂಟು ಇದರದ್ದು.
I think ಇದರಲ್ಲಿ ಕೂಡ ಹೀಟೆಡ್ ಗ್ರಿಪ್ಸ್ ಉಂಟು. ಮತ್ತು ಇದು ನೋಡಿ, ಇದರಲ್ಲಿ ಒಂದು ಮೇನ್ ಫೀಚರ್ ಇದೆ ನೋಡಿ, ಸಸ್ಪೆನ್ಷನ್ ನಿಮಗೆ ಅಡ್ಜಸ್ಟ್ ಮಾಡ್ಬೋದು. ಸೊ ಬೇಸಿಕಲಿ ಇದು ಮ್ಯಾನ್ಯುವಲ್ ಅಡ್ಜಸ್ಟ್ಮೆಂಟು, ಫ್ರಂಟ್ ಇದೆ ಎರಡು. ಇದು ಪ್ರೀಲೋಡ್ ಅಡ್ಜಸ್ಟ್ ಮಾಡ್ಬೋದು ಇಲ್ಲಿ, ಡ್ಯಾಂಪಿಂಗ್ ಅಡ್ಜಸ್ಟ್ ಮಾಡ್ಬೋದು, ರೀಬೌಂಡ್ ಅಡ್ಜಸ್ಟ್ ಮಾಡ್ಬೋದು ಇಲ್ಲಿ. ಅಷ್ಟು ಟೆಕ್ನಿಕಾಲಿಟಿ ಬೇಡ ನಮಗೆ. ಅದೇ ಹಿಂದೆ ಆಟೋಮ್ಯಾಟಿಕ್ ಅಡ್ಜಸ್ಟ್ ಆಗ್ತದೆ ನೋಡಿ. ಅದರಲ್ಲಿ ಯಾವ ಮೋಡಲ್ಲಿದ್ದೇವೆ ಇಲ್ಲಿ ನೋಡಿ, ರೋಡ್ ಉಂಟು, ನಾನು ಚೇಂಜ್ ಮಾಡಿರೋ ಈಗ mode, road, dynamic, enduro, rain, ಅದರ ಪ್ರಕಾರ ಅಡ್ಜಸ್ಟ್ ಆಗ್ತದೆ. ಪ್ಲಸ್ ನಿಮಗೆ ಪ್ರೀಸೆಟ್ ಮಾಡ್ಬೋದು. ಈಗ ನಾನೊಬ್ಬನೇ ಇದ್ದೇನೆ, ಐಸ್ ಇದ್ದಾಳೆ, ಆ ಥರ. ಸೊ ನಾನೊಬ್ಬನೇ ಮತ್ತು ಲಗೇಜ್ ಉಂಟಾ ಇಲ್ವಾ ಅದರ ಮೇಲೆ ಅದೇ ಸೆಟ್ ಆಗ್ತದೆ. ಅದು BMWದು ESA ಅಂತದೇ ಹೇಳ್ತಾರೆ ಅದಕ್ಕೆ, ಸೂಪರ್. ಸೊ ಅದೊಂದು ಮೇನ್ ಫೀಚರ್ ಇದರಲ್ಲಿ. ಪ್ಲಸ್ ಇದರಲ್ಲಿ ಬೇರೆ ಎಂತೆಲ್ಲ ಉಂಟಾ ಅಂದರೆ ಕ್ರೂಸ್ ಕಂಟ್ರೋಲ್ ಉಂಟು, ಹೀಟೆಡ್ ಗ್ರಿಪ್ಸ್ ಉಂಟು, ಹೀಟೆಡ್ ಸೀಟ್ಸ್ ಇಲ್ಲ, ಹೀಟೆಡ್ ಗ್ರಿಪ್ಸ್ ಉಂಟು. ಮತ್ತು ಇದರದ್ದೊಂದು ಈ ಜಾಗ್ ಡಯಲ್ ಉಂಟು ನೋಡಿ, this is very good. So ಇದರ ನಂಬರ್ಸ್ ಹೇಗುಂಟು ಅಂದರೆ, ಇದು 900 cc, 900 cc ಅಲ್ಲ, 890 ಆಡ್ ಎಷ್ಟು cc. ಮತ್ತು ಇದರ power 105 horse power, 93 newton meters of torque. So powerful ಉಂಟು. Just want to test the cruise control. On it. Yes,
ಸಿ ಕ್ರೂಸ್ ಕಂಟ್ರೋಲ್ ಐಶು ನೋಡು, ಗೊತ್ತಾಯ್ತಾ ನೋಡು. I am not doing anything, it's just going.
Anything, it is going by itself.
See, ಎಂತ ಮಾಡ್ಬೇಕಂತಿಲ್ಲ.
Very nice.
ನೀನು ವಾರ ಕುತ್ಕೊಂಡಿದ್ಯಾ, ಸ್ವಲ್ಪ ರೈಟ್ ಲೀನ್ ಆಗ್ತಾ ಉಂಟು ಬೈಕ್. ಬೇರೆ ಕಡೆಯಲ್ಲಿ ತುಂಬ ಕಡೆ ಯೂಸ್ ಆಗೋದಿಲ್ಲ cruise control, especially for bikes. But ಈ ನಾವು ನಾರ್ತಲ್ಲಿ ರೈಡ್ ಮಾಡ್ತಿಲ್ಲ, ಲಾಂಗ್ ಕೆಲವು ಹೈವೇಸ್ ಉಂಟು ನಾರ್ತಲ್ಲೆಲ್ಲ, ಸೂಪರ್ ಇರ್ತದೆ. ಈಗ ರೋಡ್ ಮಾಡಲ್ ಉಂಟು, ಡೈನಾಮಿಕಲ್ಲಿ ಆಗ್ತದೆ ನೋಡು. ನಾವು we are talking about. ಈಗ ಟೋಟಲ್ ರೆಸ್ಪಾನ್ಸ್ ಎಂತ ಉಂಟು, ಸೂಪರ್ ಉಂಟು. ಸೊ ಈಗ ಬೈಕ್ ಸ್ಕ್ರೀನ್ ನೋಡಿ, ಇಲ್ಲಿ ನೀವು ಫಸ್ಟಿಗೆ ನೋಡಿದ್ರೆ ನೋಡಿ, ಇಲ್ಲಿ ಎರಡು ಉಂಟು ನೋಡಿ, ಒಂದು ಬೈಕಿದ ಸ್ಕ್ರೀನು ಮತ್ತೊಂದು ಎಕ್ಸ್ಟ್ರಾ ಸ್ಕ್ರೀನ್. ಸೊ ಈ ಎಕ್ಸ್ಟ್ರಾ ಸ್ಕ್ರೀನಲ್ಲಿ ನ್ಯಾವಿಗೇಟರ್ ಪ್ರೋ ಅಂತ ಒಂದು ಎಕ್ಸ್ಟ್ರಾ ಸಿಗ್ತದೆ. ಅದು ಬೇಸಿಕಲಿ ಟು ನ್ಯಾವಿಗೇಟ್. BMW ಅವ್ರದ್ದೇ ಬೇರೆ ಮ್ಯಾಪಿಂಗ್ ಸಿಸ್ಟಮ್ ಸಿಗ್ತದೆ, ನ್ಯಾವಿಗೇಷನ್ ಸಿಸ್ಟಮ್. ತುಂಬ ಯುರೋಪಲ್ಲೆಲ್ಲ ತುಂಬ ಯೂಸ್ ಮಾಡ್ತಾರೆ, ಇಂಡಿಯಾದಲ್ಲಿ ಕೂಡ ಕೆಲವು ಜನ ತಗೊಳ್ತಾರೆ. ಬಟ್ I feel ಈಗ ಮೊಬೈಲೆಲ್ಲ ಬಂದು I don't think this makes that much difference. But ನೀವು ನೋಡ್ತಿದ್ರಲ್ಲ ಇಲ್ಲಿ ಎಂತೆಲ್ಲ ಉಂಟು ನೋಡಿ ಸ್ಕ್ರೀನಲ್ಲಿ, ಎಲ್ಲ ಇನ್ಫಾರ್ಮೇಷನ್ ಉಂಟು. ನಿಮ್ಮ ಫ್ಯೂಲು ಎಷ್ಟು ಬರ್ತದೆ, ಬ್ಯಾಟ್ರಿ ವೋಲ್ಟೇಜ್ ಎಷ್ಟುಂಟು, ಇದು ಫ್ರಂಟ್ ಇದು 33 PSI ಉಂಟು, 40 PSI ಉಂಟು, ಅಂದರೆ ಟೈರ್ ಪ್ರೆಷರ್, ಟೈರಲ್ಲಿ ಗಾಳಿ ಎಷ್ಟು ಉಂಟು ಎಲ್ಲ ಹೇಳ್ತದೆ ಇಲ್ಲಿ. ಪ್ಲಸ್ ಇಂಜಿನ್ ಟೆಂಪರೇಚರ್ ಎಷ್ಟುಂಟು 84, ಎಲ್ಲ ನಿಮಗೆ ಬೇಕಾದ ಇನ್ಫಾರ್ಮೇಷನ್ ಎಲ್ಲ ಹೇಳ್ತದೆ. ನಮಗೆ ಬೇರೆ ನೆಕ್ಸ್ಟ್ ಹೋದರೆ ಸಿ ನಾವು ಆನ್ ಬೋರ್ಡ್ ಕಂಪ್ಯೂಟರಲ್ಲಿ ಎಂತೆಲ್ಲ ಉಂಟು ನೋಡಿ, ಜರ್ನಿ ಎಷ್ಟು ಅವರ್, ಎಷ್ಟು ಬ್ರೇಕ್ ತಗೊಂಡಿದ್ದೇವೆ, ಎಷ್ಟು ಕರೆಂಟ್ ಟ್ರಿಪ್, ರೇಂಜ್ ಎಷ್ಟು ಸಿಗ್ತದೆ, ಸ್ಪೀಡ್ ಎಷ್ಟು ನಮ್ಮದು, ಫ್ಯೂಲ್ ಕನ್ಸಂಪ್ಷನ್ ಎಷ್ಟು ನೋಡಿ, 16 ಇದರಲ್ಲಿ 16.9 ಆಯಿತು ಫ್ಯೂಲ್.
ಒದ್ದಾರೆ.
ಅಷ್ಟು ಕೊಡ್ತದ 16.9.
ಬೇರೆ ನೀನು ಬೈಕಲ್ಲಿ ಹೋಗುದು, ಕಾರಲ್ಲಿ ಹೋಗುದು ಬೇಡ, ಬೈಕಲ್ಲಿ ಹೋಗುವ ಅಂತ ಹೇಳುವಾಗ ನಾನಿದು ತೋರಿಸ್ಬೇಕು ನಿಂಗೆ.
ನಿನ್ನದು ಹೇಗುಂಟು ಆಯುಷ್ ಹೇಳು, ನಿನ್ನದು ವ್ಯೂಸ್ ಹೇಗಾಯಿತು ಹಿಂದೆ ಕೂತ್ಕೊಂಡು?
ಹಿಂದೆ ಕುತ್ಕೊಂಡು ಒಳ್ಳೆ ಆಯಿತು. ಲೈಕ್ ಸೀಟ್ ಕಂಫರ್ಟ್ ಉಂಟು, ಆದರೆ I feel ಟೈಗರ್ದು ಸೀಟ್ ಇದಕ್ಕಿಂತ ಬೆಟರ್ ಇತ್ತು, at least from pillion perspective.
ಕಂಫರ್ಟ್ ಹೇಗುಂಟು ಸೀಟ್ ಇದು? Better. Even for me Tiger ka seat was better compared to this, I feel.
ಮತ್ತು ಬೇರೆ ಎಲ್ಲ ಇಂಜಿನ್ ಸೌಂಡ್ ಒಳ್ಳೆ ಉಂಟು, ಫೀಲ್ ಒಳ್ಳೆ ಉಂಟು, ಬೈಕ್ ನೋಡ್ಲಿಕ್ಕೆ ಒಳ್ಳೆ ಉಂಟು. ಸೊ ಪಿಲಿಯನ್ ಪರ್ಸ್ಪೆಕ್ಟಿವ್ ನಾನು ಖಾಲಿ ಇದೇ ಹೇಳ್ಬೋದು. ರೈಡ್ ಎಕ್ಸ್ಪೀರಿಯನ್ಸ್ ನೀನು ಆಲ್ರೆಡಿ ಶೇರ್ ಮಾಡಿದ್ಯಲ್ಲ.
ಟೆಸ್ಟ್ ಡ್ರೈವ್ ಆಯಿತು, ಹೇಗಾಯಿತು?
ಸೂಪರ್ ಆಯಿತು.
ಸೊ ಈಗ ಒಳಗಿದ್ದೆ ನಾವು ಶೋರೂಮ್ ಒಳಗೆ. ಎಂತ ಇದು ನೋಡು ಐಶ್, ನಿಮಗೆ ರೆಸ್ಪಾನ್ಸ್ ತೆಗೆದು ಇದ್ಕೊಂಡು ಇದು ಆ್ಯಕ್ಚುಲಿ ಬೆಸ್ಟ್ ಉಂಟು, ಬಟ್ ನೀನು ರೈಡ್ ಮಾಡೋದಿಲ್ಲ. ಇದು ಒಳ್ಳೆ ಉಂಟು ನಿಂಗೆ. ನೋಡು ಹೇಗುಂಟು C04. ಕೂತ್ಕೊಂಡ್ರೆ ಸೀಟ್ ಎಷ್ಟು ದೊಡ್ಡದುಂಟು, ನಿಂಗೆ ಮಲಗ್ಬೋದು ಇದರಲ್ಲಿ. ನೋಡ ನೋಡಿ ಇಲ್ಲಿವ, ಇನ್ನಷ್ಟು ಉದ್ದ ಉಂಟು ಅಂತ ಇದು.
ನನಗಿಂತ ದೊಡ್ಡದುಂಟು, ನನಗಿಂತ ದೊಡ್ಡದುಂಟದು.
ಹಾಂ, ಬೇರೆ ಯಾವ್ದು ನಿಂಗೆ ಇಷ್ಟ ಆಯ್ತು ಇದರಲ್ಲಿ?
This is normal 900.
ಹಾಂ, this is GS. ಇದು GS. ಇದರಲ್ಲಿ ನೋಡಿ ಹಿಂದೆ ಸೀಟ್ ಅಷ್ಟೇ. ಇದು ಫುಲ್ ಟ್ರೇಲ್ ಎಂಡ್ಯೂರ್ ಓರಿಯೆಂಟೆಡ್ ಹಾಗೆ.
ಇದು ಹೊಸ ಹೊಸ S 900.
ಓ ವಾ, super. Maybe some day, some day.
ಅದ್ರಲ್ಲಿ ನಂಗೆ ಕುತ್ಕೊಳ್ಲಿಕ್ಕೆ ಜಾಗ ಸಿಕ್ಕಲ್ಲ, ಚಿಕ್ಕದುಂಟು.
ಹಾಂ, ಎಂದು
I don't have space to sit. It's only for you.
Crazy ಉಂಟು ಇದು.
A few moments later.
Test drive ಆಯಿತು. ಮೂರು bike test drive ಮಾಡಿದೆವು. Honda Transalp,
Transalp ಅಲ್ಲ, Transalp
Honda Transalp, Triumph Tiger ಮತ್ತೆ GSA BMW.
GSA F900 GSA. So ಎಲ್ಲ ಬೇರೆ ಬೇರೆ ಬೈಕ್ ಇತ್ತು ಆಯ್ತಾ, ಸೂಪರ್ ಇತ್ತು. ನೋಡಿದ್ರಲ್ಲ, ಅದು ಒಳ್ಳೆ ಇತ್ತು ರೇಸಿಂಗ್ ಬೈಕೆಲ್ಲ.
ಅದ್ರಲ್ಲಿ ನಂಗೆ ಕೂತ್ಕೊಳ್ಳಿಕ್ಕೆ ಜಾಗ ಇಲ್ಲ. ಎಲ್ಲಿ ನಿನ್ನ ಮಂಡಿಯಲ್ಲಿ ಕೂತ್ಕೊಂಡು ರೇಸ್ ಮಾಡುದಾ?
ಈಗ ಮನೆ ಹೋಗ್ತಿದ್ದೇವೆ. ಸೊ ಸ್ವಲ್ಪ ಕನ್ಫ್ಯೂಷನ್ ಉಂಟು ನೋಡಿ. ಟ್ರಾನ್ಸಾಲ್ಪ್ is very good ಆಯಿತು ನನಗೆ ಆ್ಯಕ್ಚುಲಿ. ಟ್ರಾನ್ಸಾಲ್ಪ್ ಸೂಪರ್ ಆಯಿತು ನಮಗೆ. ಟ್ರಾನ್ಸಾಲ್ಪ್ ಪ್ರಾಬ್ಲಮ್ ಏನಂದರೆ ನಮಗೆ ಟೆಸ್ಟ್ ಡ್ರೈವ್ ತೆಗಿಲಿಕ್ಕೆ ಆಗಲಿಲ್ಲ ಕರೆಕ್ಟ್. ಮತ್ತು new bike ಬರ್ತಾ ಉಂಟು, but it will come in September, October ಆ ಥರ.
ಅದು ಡಿಲೇ ಸಹ ಆಗ್ಬೋದು, ಹೋಗ್ಬೋದು.
ಡಿಲೇಸ್ ಆಗ್ಬೋದು, ಗೊತ್ತಿಲ್ಲ ಅಂತ ಸೀನ್. ಸೆಕೆಂಡ್ ಒನ್ ಐಶಿಗೆ ಇಷ್ಟ ಆಯಿತು tiger ಅಲ್ಲ.
Tiger, correct,
specifically ನೀವು ಹೇಳೋದಂದರೆ ಕಂಫರ್ಟ್, ಪಿಲಿಯನ್ ಕಂಫರ್ಟ್ ಅಂದರೆ ಐಶ್ ಅಲ್ಲ, ತುಂಬ ಒಳ್ಳೆಯದು.
very good. Pillion comfort ಒಳ್ಳೆ ಇತ್ತು ಅದರಲ್ಲಿ.
ಸೊ ನೆಕ್ಸ್ಟ್ ಒನ್ ಮಾಡಿದ್ದು ನಾವು BMW F900 GSA.
GSA
ಈಗ ಹಿಂಗೆ ಆಯ್ತಾ?
ಇದು ಸಹ ಒಳ್ಳೆ ಇತ್ತು. ಲೈಕ್ ಸೌಂಡ್ ಒಳ್ಳೆ ಉಂಟು, ಕಂಫರ್ಟ್ ಟೈಗರ್ ಅಷ್ಟು ಒಳ್ಳೆ ಇಲ್ಲ, but it is good. So ಅದೇ ಕನ್ಫ್ಯೂಷನ್ ಅಲ್ಲಿದ್ದೇವೆ ಈಗ.
ಸೊ ಈ ಬೈಕ್ ಇದು ಕಾಸ್ಟ್ ಎಷ್ಟು ಗೊತ್ತುಂಟಾ? On road cost around 19.4, 19.4 with the insurance is 70,000 ಹೇಳಿದ. ಬಟ್ ಹೇಳಿದ insurance you can get it for 40,000 also.
ಹೊರಗಿಂದ ಮಾಡ್ಬೋದು.
So ಅದರಲ್ಲಿ 30,000 ತೆಗೆದ್ರೆ ಆಲ್ಮೋಸ್ಟ್ ನಮಗೆ 19.1 ಆಗ್ತದೆ ಅಲ್ಲ.
19.1,
Tiger 1 lakh more,
1 lakh more. And Transalp is like 15, 16, ತುಂಬ ಕಂಪ್ಯಾರಿಟಿವ್ಲಿ ವೆರಿ ಚೀಪರ್.
16, ಒಂದು 5 ಲ್ಯಾಕ್ಸ್ ಚೀಪ್ ಆಗ್ತದೆ
ಅಂಡ್ ಟ್ರಾಫಿಕ್ ಅಲ್ಲಿ ಸಹ ರೈಡ್ ಮಾಡ್ಬೋದು ನಾವು.
ಟ್ರಾಫಿಕಲ್ಲಿ. ಸೊ ಇದೆಲ್ಲ ಕನ್ಫ್ಯೂಷನ್ ಉಂಟು
ಸ್ವಲ್ಪ I think brain storm ಮಾಡಬೇಕು ಏನೋ, ಸ್ವಲ್ಪ ರಿಸರ್ಚ್ ಮಾಡಬೇಕು, ಮತ್ತೆ ಟಾಸ್ ಹಾಕುವ.
ಯಾವ ಬೈಕ್ <laughs> ಹೀಗೂ ಉಂಟೆ. ನಾವು ಸಿಕ್ಕುವ ನೆಕ್ಸ್ಟ್ ಎಪಿಸೋಡಲ್ಲಿ ಯಾವ ಬೈಕ್ ನೋಡುವ.
ಯಾವ ಬೈಕ್ ಅಂತ ನೋಡುವ.
ಅಷ್ಟು ತನಕ ಸಬ್ಸ್ಕ್ರೈಬ್ ಮಾಡಿ. Bye bye.
Yes, bye.